Hi, welcome back to Dakshithashavlogs. ನನ್ನ ಮಗ ಯಾವ ರೇಂಜಿಗೆ ಗೋಳಿಕತ್ತ ನೋಡಿ. ನನಗೆ ಗಿಚ್ಚಬೇಡ ಬಂಗಾರ, ನಿನ್ ಕೈ ಮುಗಿತೀನಿ, ಬೇಡಪ್ಪ.
ಏ ಬೇಡ, ಅಜ್ಜಿ ಗಿಚ್ಚಕ್, ಅಜ್ಜಿಗೆ ಅಜ್ಜಿಗೆ ಅಜ್ಜಿಗೆ.
ಏಯ್, ಹೊಡಿತಾರ ಅಜ್ಜಿನ?
ನನಗೆ ಅಜ್ಜಿ ಗಿಚ್ಚಕ್ ಖುಷಿ ನನಗೆ.
<laughs>
ಅಪ್ಪ.
ನೀನೇ ಎಲ್ಲರಿಗೂ ಗಿಚ್ಬಿಟ್ಟು ಅಪ್ಪಂಗೆ ಹೇಳ್ತೀನಿ ಅಂದ್ರೆ ನಾವ್ ಹೆದರ್ಕೋಬೇಕಾ?
ಅಮ್ಮಂಗೆ ಗಿಚ್ಚೋದು.
ಪ್ಲೀಸ್ ಬೇಡಪ್ಪ. ಹುಲಿ ಬೇಕಾ? ಹುಲಿ ಗಿಚ್ಚಿದ್ರೆ ಅದ್ ನಿನಗೆ ಕಚ್ಚುತ್ತೆ. ಕೊಡ್ತೀನಿರು. ಹುಲಿ ಇವನಿಗೆ ಕಚ್ಚುಲಿ, ಇವನು ಬಲೆ ಆಡ್ತಾವನೆ. ಹೋಗು, ಹುಲಿ ತಕೋಗು.
ಹುಲಿಗೆ ಹುಲಿಗೆ ಗಿಚ್ಚಿದ.
ಯಾರು ಯಾರು? ಐಶು ಎಲ್ಲೋದ್ಲು? ಎಲ್ಲೋದ್ಲು? ಬಾತ್ರೂಮ್ಗ? ಎಲ್ಲರ ಬಾತ್ರೂಮ್ಗೂ ನೀನು ಹೋಗ್ಬೇಕಾ? ಬ್ಯಾಡ್ ಬಾಯ್. ಪಾಪ, ನೆಮ್ಮದಿಯಾಗಿ ಹೋಗಕ್ಕಾದ್ರೂ ಬಿಡು. ಕುತ್ಕೊಂಡು ಟಿವಿ ನೋಡು ಸುಮ್ಮನೆ ಪಾಪ. ದಕ್ಷಿ. ಇವಾಗ ಅಜ್ಜಿ ವಾಶ್ರೂಮ್ ಹೋಗ್ತೈತೆ.
ಇವಾಗ ಯಾರು ಹೋದ್ರು ಬಂಗಾರ? ದಕ್ಷ, ಇವಾಗ ಯಾರು ಹೋದ್ರು? ಯಾರು ಬಾತ್ರೂಮ್ಗೆ ಯಾರು ಹೋಗಿದ್ದು? ಅಮ್ಮ. ಇಲ್ಲ ಬಂಗಾರ, ನಾನು ಇಲ್ಲೇ ಇದ್ದೀನಿ. ಅಜ್ಜಿ, ಅಜ್ಜಿ ತಾನೇ ಹೋಗಿದ್ದು?
ಇವತ್ತು ತುಂಬ ಖುಷಿಯಾಗಿದ್ದಾನೆ. ಫುಲ್ ಎಂಜಾಯ್ ಮಾಡಿಕೊಂಡು, ಎಲ್ಲರನ್ನೂ ಕೀಟ್ಲೆ ಮಾಡಿಕೊಂಡು, ನುಗ್ಗಿಸ್ಕೊಂಡು, ಫುಲ್ ಆಟ ಆಡ್ಕೊಂಡಿದ್ದಾನೆ.
ಹಬ್ಬ. ಯಾರದು? ಅಯ್ಯಪ್ಪ, ಯಾಕೆ ಹಂಗಾಡ್ತಿದ್ಯಾ? ಸೈಲೆಂಟಾಗಿ ಒಂದು ಹತ್ರ ಕೂತ್ಕ ಪಾಪ. ದಕ್ಷಿ, ಸೈಲೆಂಟಾಗಿ ಕುತ್ಕೊ ಒಂದತ್ರ. ಚಕ ಬಕ್ಲಾಕಂಗೆ ಕುತ್ಕ. ಹೆಂಗೆ ಕುತ್ಕತ್ಯ? ಕುತ್ಕ ಬಂಗಾರ. ಪಾಪ. ಅಯ್ಯೋ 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 ಅಯ್ಯೋ, ಅವಜ್ಜಿ ಏನು ಮಾಡಲ್ಲ, ನಿಧಾನಕ್ಕತ್ತು. ನಿದ್ದೆ ಬಂದ್ಬಿಡುತ್ತಾ ನಿನಗೆ?
ఏంటి?
ಅಬ್ಬಾ ಅಬ್ಬಬ್ಬ. ಹ್ಞೂ ಪಚಮ್ಮ.
ಏನದು? ಏನದು?
ಬೆಡ್ಶೀಟ್ ಹೊಚ್ಚೋದು ಬೇರೆನಾ ನಿನ್ಗೆ ಇನ್ನೊಬ್ರು? ನೋಡು, ಅಜ್ಜಿ ಬಂತು. ಅಜ್ಜಿ ಜೊತೆ ಪಚ ಬಂಗಾರ, ಅಜ್ಜಿ ಜೊತೆ ಪಚ.
ನೋಡಿ ಎಷ್ಟು ಟಾರ್ಚರ್ ಕೊಡ್ತಾನೆ. ಡೋರ್ ಓಪನ್ ಆಗದೆ ಕಾಯ್ತಾ ಇರ್ತಾನೆ ಅನಿಸುತ್ತೆ. ಯಾರು ಹೊರಗಡೆ ಹೋಗಂಗಿಲ್ಲ. ಇನ್ ಕೇಸ್ ಹೋದ್ರು ಅಂದರೆ ಅವನು ಹೋಗ್ಬೇಕು ಜೊತೇಲಿ, ಇಲ್ಲ ಅಂದರೆ ಈ ಥರ ಮಾಡ್ತಾನೆ. ನಿಮ್ಮ ಮಗು ಹೀಗೇನಾ? ಹೇಗಿತ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ. Thank you for watching. Subscribe ಮಾಡ್ಕೊಳ್ಳಿ. ಬಾಯ್.